UI ಮತ್ತು Max ಸಿನಿಮಾಗಳು ಒಂದೇ ವಾರದಲ್ಲಿ ರಿಲೀಸ್ ಆಗ್ತಾ ಇದೆ. ನೀವು ಯಾವ ಸಿನಿಮಾಕ್ಕೋಸ್ಕರ ಕಾಯ್ತಿದ್ದೀರಾ? ಕಮೆಂಟ್ ಮಾಡಿ. ಇದು ರಿಯಲ್ ಸ್ಟಾರ್ ಮತ್ತು ಅಭಿನಯ ಚಕ್ರವರ್ತಿ ನಡುವಿನ ಯುದ್ಧನ. sudeep ರವರು ಮತ್ತು upendra ರವರನ್ನ ಮೊದಲಿನಿಂದನೂ ಒಳ್ಳೆ ಸ್ನೇಹಿತರಾಗಿ ನೋಡ್ಕೊಂಡ್ ಬಂದಿದೀವಿ. ಮುಕುಂದ ಮುರಾರಿ ಸಿನಿಮಾಕ್ಕಂತೂ ಎಲ್ಲರೂ ಫಿದಾ ಆಗಿದ್ದೀವಿ. ಬಾದ್ಶಾ sudeep ರವರು ನಟನೆಯಲ್ಲಿ ನಟ ಭಯಂಕರರಾಗಿದ್ರು, ನಿರ್ದೇಶನದಲ್ಲೂ ಸೈ ಅನ್ಸ್ಕೊಂಡಿದ್ದಾರೆ. ಆದ್ರೆ ನಿರ್ದೇಶನದಲ್ಲಿ ತನ್ನದೇ ಆದ ಕತೆಗಳನ್ನ ತೋರ್ಸೋದ್ರಲ್ಲಿ ಸ್ವಲ್ಪ ವಿಫಲರಾಗಿದ್ದಾರೆ. ರಿಯಲ್ ಸ್ಟಾರ್ upendra ರವ್ರದ್ದು ನಟನೆ ಮಾಡೋ ಸಿನಿಮಾಗಳದೇ ಒಂದು ಲೆಕ್ಕ ಆದ್ರೆ, ನಿರ್ದೇಶನ ಮಾಡೋ ಸಿನಿಮಾಗಳದ್ದು ಬೇರೆನೇ ಲೆಕ್ಕ. ಇಡೀ ಭಾರತವೇ upendra ನಿರ್ದೇಶನದ ಸಿನಿಮಾಗಾಗಿ ಕಾಯುತ್ತೆ. ಇವರು ಭಾರತದ ಕೆಲವೇ ಕೆಲವು ಸಕ್ಸಸ್ಫುಲ್ ನಿರ್ದೇಶಕರುಗಳಲ್ಲಿ ಇವರು ಒಬ್ರು ಅನ್ಸ್ಕೊಂತಾರೆ. ನಮ್ಮ ಸುತ್ತಮುತ್ತ ನಡೆಯೋ ವಿದ್ಯಮಾನಗಳು, ವಿಷಯಗಳನ್ನೇ ಹಿಡ್ಕೊಂಡು ಅವರದೇ ರೀತಿಯಲ್ಲಿ ನಮ್ಗೆ ಸಿನಿಮಾದಲ್ಲಿ ಹೇಳ್ತಾರೆ. ನಮ್ಮ ಯೋಚನೆಗಳಿಗೂ ಇನ್ನೊಂದು ಡೈಮೆನ್ಷನ್ ನ ಕೊಡ್ತಾರೆ. upendra ತೆಲುಗು ಚಿತ್ರರಂಗದಲ್ಲಿ ಸಿನಿಮಾದ ಸಮಯದಿಂದಲೂ ಒಂದು ದೊಡ್ಡ ಫ್ಯಾನ್ ಬೇಸ್ ಇದೆ. ಪ್ರೇಕ್ಷಕ ವರ್ಗನ ಅವರು ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದೇ ರೀತಿ sudeep ರವರಿಗೂ ಹಿಂದಿ, ತಮಿಳ್, ತೆಲುಗಿನಲ್ಲಿ ಒಂದು ದೊಡ್ಡ ಪ್ರೇಕ್ಷಕ ವರ್ಗ ಇದೆ. ಇವೆರಡು ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಬೇರೆ ಭಾಷೆಯ ವೀಕ್ಷಕರು ಯಾವ ರೀತಿ ಸ್ವೀಕಾರ ಮಾಡಬಹುದು ಅಂತ ನೋಡಿದ್ರೆ, UI ಗೆ ಕಂಪೇರ್ ಮಾಡಿದ್ರೆ Max ಗೆ ಒಂದು ದೊಡ್ಡ ಅಡ್ವಾಂಟೇಜ್ ಇದೆ. ಈ ಹಿಂದೆ ಕಿಚ್ಚ sudeep ರವರ ಪ್ಯಾನ್ ಇಂಡಿಯಾ ಮೂವಿ ಆದ ವಿಕ್ರಾಂತ್ ರೋಣ ಎಲ್ಲಾ ಭಾಷೆಗಳಲ್ಲೂ ಒಂದು ದೊಡ್ಡ ಸಕ್ಸಸ್ ತಗೊಂಡು ಒಂದು ದೊಡ್ಡ ಹೆಸರನ್ನ ಸಂಪಾದನೆ ಮಾಡಿತ್ತು. ಆದ್ರೆ UI ಗೆ ಏನ್ ಹಿನ್ನಡೆ ಆಗ್ಬೋದು ಅಂತ ನೋಡಿದ್ರೆ, ಉಪ್ಪಿ ಸರ್ ಅವರ UI ಚಿತ್ರಕ್ಕೆ ಕಬ್ಜಾ ಸಿನಿಮಾದ ಒಂದು ನೆಗೆಟಿವ್ ರಿವ್ಯೂ ಏನ್ ಬಂತು ಅದು ಸ್ವಲ್ಪ ಹಿನ್ನಡೆ ಆಗೋ ಸಾಧ್ಯತೆಗಳಿವೆ. ಯಾಕಂದ್ರೆ ಹಿಂದಿ ವೀಕ್ಷಕರು ಮತ್ತು ತಮಿಳ್ ವೀಕ್ಷಕರುಗಳಿಗೆ ಉಪ್ಪಿ ಸರ್ ಅವರ ನಿರ್ದೇಶನದ ತಾಕತ್ತು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಕರ್ನಾಟಕದಲ್ಲಿ UI ಗೆ ಒಂದು ಮುಷ್ಟಿ ಜಾಸ್ತಿ ಸಪೋರ್ಟ್ ಸಿಗ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ UI ನ warner ಟೀಸರ್ ಅಲ್ಲ ಟ್ರೈಲರ್ ಅಲ್ಲ warner ಅಂತ ಏನ್ ರಿಲೀಸ್ ಮಾಡಿದಾರೋ ಅದಕ್ಕೆ ಆಲ್ರೆಡಿ ಒಂದು ಬಸ್ ಕ್ರಿಯೇಟ್ ಆಗಿದೆ. ಒಂದು ದೊಡ್ಡ ಪ್ರೇಕ್ಷಕ ವರ್ಗ ಆ ಸಿನಿಮಾಕ್ಕೋಸ್ಕರ ತುಂಬಾ ಕಾತರದಿಂದ ಕಾಯ್ತಾ ಇದೆ. ಇನ್ನು Max ವಿಚಾರಕ್ಕೆ ಬಂದ್ರೆ, ಪ್ರೊಡ್ಯೂಸರ್ ನಿರ್ದೇಶಕರು ಇಬ್ರು ತಮಿಳು ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದಿರೋದ್ರಿಂದ ಅಂತ ದೊಡ್ಡ ಆಸಕ್ತಿನೇನು ಸೃಷ್ಟಿ ಮಾಡ್ತಾ ಇಲ್ಲ. ಹಾಗೆ ಇನ್ನೊಂದು ನೆಗೆಟಿವ್ ಏನಾಗ್ಬೋದು ಅಂತ ಹೇಳಿದ್ರೆ, ಇನ್ನ ಸಿನಿಮಾ ರಿಲೀಸ್ಗೆ ಬರೀ 20 ದಿನಗಳಷ್ಟೇ ಇರೋದ್ರಿಂದ Sudeep sir already Bigg Boss ಅಲ್ಲಿ ಬ್ಯುಸಿ ಆಗಿದ್ದಾರೆ. ಪ್ರತಿ ವಾರದಲ್ಲಿ 3 ದಿನ ಬಿಗ್ ಬಾಸ್ ಗೋಸ್ಕರ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರಮೋಷನ್ ನಲ್ಲೂ ಹೆಚ್ಚು ಭಾಗಿಯಾಗೋಕೆ ಆಗೋದು ಒಂದು ಕಷ್ಟದ ವಿಷಯ ಅಂತಾನೆ ಹೇಳ್ಬೋದು. ಇನ್ನೇನಾದ್ರೂ ಬಿಗ್ ಬಾಸ್ ನಲ್ಲಿ ಮೊದಲಿನ ಹಾಗೆ ಸಂಡೇ ದಿನ ಸಿನಿಮಾ ಪ್ರಮೋಷನ್ ಗೆ ಅಂತ ಯೂಸ್ ಮಾಡಿಕೊಂಡು Max ಗೆ ಏನಾದ್ರೂ ಪ್ರಮೋಷನ್ ಮಾಡಿದ್ರೆ ಒಂದು ಬಿಗ್ ಬಾಸ್ ನ ದೊಡ್ಡ ಪ್ರೇಕ್ಷಕ ವರ್ಗನ ತಕ್ಕ ಮಟ್ಟಿಗೆ ಸಿನಿಮಾ ಹಾಲ್ಗೆ ಕರೆ ತರಕ್ಕೆ sudeep ಸರ್ ಸಕ್ಸಸ್ ಆಗ್ಬೋದು ಅಂತ ಯೋಚನೆ ಮಾಡ್ತೀನಿ. ಆದ್ರೆ ಇದೆಲ್ಲ ಲೆಕ್ಕಾಚಾರಗಳನ್ನ ಏನ್ ಮಾಡ್ತಾ ಇದೀವೋ ಇದು ಒಂದು ಆರಂಭಿಕ 2 ದಿನದ ಲೆಕ್ಕಾಚಾರ ಅಷ್ಟೇ. 2 ದಿನ ಆದ್ಮೇಲೆ ಪ್ರೇಕ್ಷಕ ಮಹಾಪ್ರಭುನೇ ಈ ಸಿನಿಮಾಕ್ ಹೋಗ್ಬೇಕೋ ಹೋಗ್ಬಾರ್ದು, ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ನಿರ್ಧಾರ ಮಾಡಿ ಗೆಲ್ಸೋದು ಸೋಲ್ಸೋದು ಸಿನಿಮಾ ಪ್ರೇಕ್ಷಕನೇ ನಿರ್ಧಾರ ಮಾಡ್ತಾನೆ. ನಮ್ಮ ಕನ್ನಡದಲ್ಲಿ ಇದೇನು ಮೊದಲ ಟೈಮ್ ಅಲ್ಲ, ದೊಡ್ಡ ಸಿನಿಮಾಗಳು ಒಂದು ವಾರ ಗ್ಯಾಪ್ ಅಲ್ಲಿ ಬರ್ತಾ ಇರೋದು. ಸ್ವಲ್ಪ ದಿನಗಳ ಹಿಂದಷ್ಟೇ ಕೃಷ್ಣನ್ ಪ್ರಣಯ ಸಖಿ ಗಣೇಶ್ ಸರ್ ಚಿತ್ರ, ಹಾಗೆ ಭೀಮಾ ದುನಿಯಾ ವಿಜಯ್ ಸರ್ ಅವರ ಚಿತ್ರ ಒಂದು ವಾರದ ಗ್ಯಾಪ್ ಅಲ್ಲಿ ರಿಲೀಸ್ ಆಯ್ತು. ಆದ್ರೆ ಎರಡು ಅತ್ಯಂತ ಸಕ್ಸಸ್ಫುಲ್ ಸಿನಿಮಾ ಆಯ್ತು. ತುಂಬಾ ದಿನಗಳಿಂದ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಒಂದು ಸಕ್ಸಸ್ ಅನ್ನ ಬರ ಏನಿತ್ತು ಅದನ್ನ ನೀಗಿಸ್ತು ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ಪ್ಯಾನ್ ಇಂಡಿಯಾ ಅಂತ ತಗೊಂಡಾಗ ಇಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಈ ನಡುವೆ ಪ್ಯಾನ್ ಇಂಡಿಯಾ ಅಂತ ದೊಡ್ಡ ಚಿತ್ರಗಳು ಏನು ಕನ್ನಡದಿಂದ ದೇಶಾದ್ಯಂತ ಹೋಗಿ ರಿಲೀಸ್ ಆಯ್ತೋ ಅದು ಹೆಸರನ್ನ ಕಾಪಾಡ್ಕೊಳೋದ್ರಲ್ಲಿ ಸ್ವಲ್ಪ ವಿಫಲ ಆಗಿದೆ. ಫಸ್ಟ್ ತಗೊಂಡ್ರೆ ಕಬ್ಜಾ ಆಗ್ಬೋದು, ಮಾರ್ಟಿನ್ ಆಗ್ಬೋದು, ಎರಡು ಸಿನಿಮಾಗಳು ಅಷ್ಟೇ. ಕನ್ನಡದ ಏನು ನಮ್ಮ KGF ಆಗ್ಬೋದು, ಕಾಂತಾರ, ವಿಕ್ರಾಂತ್ ರೋಣ, 777 ಚಾರ್ಲಿ ಎಲ್ಲ ಒಂದು ಸಂಪಾದನೆ ಮಾಡಿದಂತ ವೀಕ್ಷಕರು ಅದನ್ನ ಸ್ವಲ್ಪ ವಿಮುಖ ಮಾಡಿದೆ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಹಿಂದಿ ಯೂಟ್ಯೂಬರ್ ಗಳ ಜೊತೆ ಮಾರ್ಟಿನ್ ಚಿತ್ರತಂಡ ಏನು ಒಂದು ಯುದ್ಧ ಸಾರಿತ್ತು, ಅದರಲ್ಲಿ ಒಂದು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಹಿನ್ನಡೆ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇದನ್ನೆಲ್ಲ ಹೊರತುಪಡಿಸಿ ಎರಡು ಕನ್ನಡ ಚಿತ್ರಗಳಿಗೆ ಒಂದೇ ವಾರದಲ್ಲಿ ಅಷ್ಟು ದೊಡ್ಡ ಥಿಯೇಟರ್ ಸೆಟಪ್ ಸಿಗುತ್ತಾ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಎಲ್ಲಾ ಕನ್ನಡಿಗರು ಏನ್ ಯೋಚನೆ ಮಾಡ್ತಿರೋದಂದ್ರೆ, ಎರಡು ಸಿನಿಮಾಗಳಿಗೆ ದೊಡ್ಡ ಸಕ್ಸಸ್ ಸಿಗ್ಲಿ, ಒಳ್ಳೆ ಕಲೆಕ್ಷನ್ ಆಗ್ಲಿ, ಪ್ರೊಡ್ಯೂಸರ್ಸ್ ಜೋಬ್ ತುಂಬಲಿ, ಒಳ್ಳೆ ಹೆಸರು ಬರ್ಲಿ, ಆ ಹೆಸರಿಂದ ಇನ್ನು ಮುಂದೆ ಒಳ್ಳೆ ಸಿನಿಮಾಗಳು ಮಾಡುವಂತ ಪ್ರೇರಣೆ ಸಿಕ್ಕು ಆದಷ್ಟು ಬೇಗ ಬೇಗ ಇಂಥ ಪ್ಯಾನ್ ಇಂಡಿಯಾ ಸಿನಿಮಾಗಳಾಗ್ಬೋದು, ದೊಡ್ಡ ಲೆವೆಲ್ ಸಿನಿಮಾಗಳು ಒಂದು ಕನ್ನಡಕ್ಕೆ ದೊಡ್ಡ ಹೆಸರುಗಳು ತಂದ್ಕೊಡೋ ಅಂತ ಸಿನಿಮಾಗಳಾಗ್ಲಿ ಅಂತ ಹೇಳಿ ನಾವು ಆಶಿಸೋಣ. ಹಾಗೆ ಈ ಕಂಟೆಂಟ್ ಏನಾದ್ರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋಕೆ ನಿಮ್ಗೆ ಟ್ರೈ ಮಾಡ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ನನ್ ಮೇಲೆ ಇರ್ಲಿ ಅಂತ ಹೇಳಿ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.